ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು. ಸೊ ಇವತ್ತು ಗೈಸ್ ಒಂದು ಒಳ್ಳೆ ರೆಸಿಪಿ, ಸಾಂಬಾರು ರೆಸಿಪಿ. ತುಂಬ ಜನ ಬೀಟ್ರೋಟ್ನ ಇಷ್ಟನೇ ಪಡೋದಿಲ್ಲ. ಬೀಟ್ರೋಟ್ ಅಂದ್ರೇ ಯಾರೂ ಅದರಲ್ಲಿ ಏನು ಮಾಡೋದಕ್ಕೆ ಟ್ರೈ ಮಾಡೋದಿಲ್ಲ. ಬಟ್ ಇವತ್ತು ಅದೇ ಬೀಟ್ರೋಟಲ್ಲಿ ಸಾಂಬಾರನ್ನ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬಟ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ನಾನಿಲ್ಲಿ ಮೊದಲು ಆ ಟೊಮೆಟೊ ಮತ್ತು ಬೇಳೆನ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಯಾಕಂತಂದರೆ ಅದು ಎಲ್ರಿಗೂ ಗೊತ್ತೇ ಇರತ್ತೆ, ಹಾಗಾಗಿ ಅದನ್ನು ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ನೀವು ಬೀಟ್ರೋಟ್ ತೊಗೋತೀರಾ ಅಂತ ಅಂದರೆ ಬರೀ ಬೀಟ್ರೋಟಲ್ಲಿ ಮಾಡಿದ್ರೆ ನಿಮಗೆ ಸಾಂಬಾರು ಖಂಡಿತವಾಗ್ಲೂ ಸಿಹಿ ಬರುತ್ತೆ. ಹಾಗಾಗಿ ಅದ್ರ ಜೊತೆಗೆ ಒಂದು ಎರಡು ಮೂರು ಥರ ತರಕಾರಿನ ಮಿಕ್ಸ್ ಮಾಡಿ. ಇವಾಗ ನಾನು ಬೀಟ್ರೋಟು ಮತ್ತು ನೂಕೋಲು ಮತ್ತು ಒಂದು ಎರಡರಿಂದ ಮೂರು ಬೀನ್ಸು ಹಾಗೆ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದು ಎಲ್ಲನೂ ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಕುಕ್ಕರಲ್ಲಿ ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕಿಬಿಟ್ಟು ಇದನ್ನು ಒಂದು ನಾಲ್ಕು ವಿಷಲ್ ಆಗೋಷ್ಟು ಕೂಗಿಸ್ಕೋಬೇಕಾಗತ್ತೆ. ಯಾಕಂತಂದರೆ ಸ್ವಲ್ಪ ತರಕಾರಿ ಚೆನ್ನಾಗಿ ಬೇಯಬೇಕು, ಇಲ್ಲ ಅಂತಂದರೆ ಇದು ಚೆನ್ನಾಗಿರಲ್ಲ. ಹಾಗಾಗಿ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೀಟ್ರೋಟಲ್ಲಿ ನೀವು ಜಾಮ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಪಲ್ಯ ಮಾಡ್ಕೋಬೋದು. ಆ್ಯಂಡ್ ಸ್ಕಿನ್ಗೆ ಅದು ಸಿಕ್ಕಾಪಟ್ಟೆ ಒಳ್ಳೆಯದು, ಹಾಗೆ ನಿಮ್ಮ ಬ್ಲಡ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಆದಷ್ಟು ಬೀಟ್ರೋಟ್ನ ಯಾವುದಾದ್ರೂ ಒಂದು ಏನಾದರೂ ಒಂದು ಸಾಂಬಾರು ಅಥವಾ ಬೇರೆ ಏನಾದಕ್ಕಾದ್ರೂ ಅಥವಾ ಚಪಾತಿಗೋ ಈ ರೀತಿ ಸೇರಿಸ್ಕೊಂಡು ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರತ್ತೆ. ಹೆಲ್ತ್ಗೆ ಒಳ್ಳೇದಿರೋದ್ರಿಂದ ಹೇಗಾದರೂ ಸರಿ, ಇಂಡೈರೆಕ್ಟಾಗಾದರೂ ಸರಿ ನಮ್ಮ ಹೊಟ್ಟೆಗೆ ಹೋಗಬೇಕು ಅಷ್ಟೇ. ಮಕ್ಕಳಿಗೆ ಈ ಸಾಂಬಾರನ್ನ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ಆ್ಯಂಡ್ ಇದಕ್ಕೆ ನಾವು ಬೀಟ್ರೋಟ್ ಹಾಕಿದ್ದೀವಂತನೂ ಗೊತ್ತಾಗಲ್ಲ, ಅಷ್ಟು ಯಾವುದೋ ಒಂದು ತರಕಾರಿ ಅನ್ಕೋತಾರೆ ಅಷ್ಟೇ, ಅಷ್ಟು ಚೆನ್ನಾಗಿರತ್ತೆ. ಇವಾಗ ನಾನು ತರಕಾರಿನ ಕೂಗಿಸ್ಕೊಂಡಿದ್ದಾಗಿದೆ. ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಚಮಚ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಇನ್ನೊಂದು ಹೇಳಬೇಕು, ನೀವು ಬೀಟ್ರೋಟ್ನ ಬೇಯೋದಕ್ಕೆ ಹಾಕ್ತೀರಾ ಅಲ್ವಾ, ಅದ್ರ ಜೊತೆಗೆ ನೀವು ಆಲೂಗೆಡ್ಡೆನ ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಯಾಕಂತಂದರೆ ನಮಗೆ ಬೀಟ್ರೋಟಲ್ಲಿ ಯಾವುದೇ ರೀತಿ ತಿಕ್ನೆಸ್ ಬರೋದಿಲ್ಲ ಸಾಂಬಾರಿಗೆ, ಆ್ಯಂಡ್ ನೂಕೋಲಲ್ಲೂ ಕೂಡ ಯಾವುದೇ ರೀತಿ ತಿಕ್ನೆಸ್ ಬರೋದಿಲ್ಲ. ಸೊ ಹಾಗಾಗಿ ನಾವು ಅದರಲ್ಲಿ ಒಂದು ಆಲೂಗೆಡ್ಡೆನ ಸೇರಿಸ್ಕೊಂಡ್ರೆ ಸಾಂಬಾರು ಅನ್ನೋದು ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಆಲೂಗೆಡ್ಡೆನ ಕಂಪಲ್ಸರಿ ಆ್ಯಡ್ ಮಾಡ್ಕೊಳ್ಳಿ, ಓಕೆ? ಇವಾಗ ನಾನು ಕರ್ಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಆದಷ್ಟು ಈರುಳ್ಳಿನ ಬಳಸಿ, ಬೆಳ್ಳುಳ್ಳಿಗಳನ್ನ ಬಳಸಿ. ಈರುಳ್ಳಿನ ಬಳಸೋದ್ರಿಂದ ನಿಮಗೆ ಟೇಸ್ಟು ಆ್ಯಂಡ್ ಆ ಫ್ಲೇವರ್ ಇರುತ್ತಲ್ಲ ಅದು ಚೇಂಜ್ ಆಗಿಬಿಡತ್ತೆ. ಸೊ ಹಾಗಾಗಿ ಈರುಳ್ಳಿನ ಆದಷ್ಟು ಬಳಸಿ. ಈರುಳ್ಳಿನ ಬಳಸೋದ್ರಿಂದ ಆ ರುಚಿನೇ ಬೇರೆ ಚೇಂಜ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಆದಷ್ಟು ಈರುಳ್ಳಿನ ಬಳಸಿ ಸಾಂಬಾರುಗಳಲ್ಲಿ ಒಗ್ಗರಣೆ ಹಾಕಬೇಕಾದ್ರೆ. ಇವಾಗ ನಾನು ಬೇಯಿಸಿ ಆಲ್ರೆಡಿ ಬೇಯಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ ತರಕಾರಿನ. ನಾನು ಮೊದಲೇ ಹೇಳ್ದಂಗೆ ನೀವು ತರಕಾರಿನ ಸ್ವಲ್ಪ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಬೇಯಿಸಿರೋ ಅಂಥ ತರಕಾರಿನ ಈ ಒಗ್ಗರಣೆಗೆ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಬೆಂದಿರತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿರತ್ತೆ, ಎಲ್ಲೂ ಸ್ವೀಟ್ ಅನಿಸಲ್ಲ ನಿಮಗೆ. ಸೊ ಇದು ಸ್ವೀಟ್ ಆಗಬಾರ್ದು ಅಂದರೆ ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಮುಂದೆ. ನೋಡಿ, ಇವಾಗ ನಾನು ಬೇಯಿಸ್ಕೊಂಡಿರೋದು ಹದನೂ ಕೂಡ ಕರೆಕ್ಟಾಗಿದೆ ಆ್ಯಂಡ್ ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ ಈ ಸಾಂಬಾರು. ಒಂಥರ ನೋಡ್ತಾ ಇದ್ದರೆ ಓಕೆ ಮಾಡೋಣ ತಿನ್ನೋಣ ಅನ್ನೋ ಒಂದು ಆಸೆ ಬರುತ್ತೆ ಎಲ್ರಿಗೂ. ಸೊ ಹಾಗಾಗಿ ಆದಷ್ಟು ಈ ಸಾಂಬಾರನ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಸೊ ಬರೀ ಬೀಟ್ರೋಟ್ ಹಾಕಿ ಮಾಡೋದ್ರಿಂದ ಸಾಂಬಾರು ಅಷ್ಟೊಂದು ರುಚಿಯಾಗಿ ಬರಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಮೂರು ಚಮಚ ಆಗೋಷ್ಟು ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಆ್ಯಂಡ್ ಈ ಸಾಂಬಾರು ತಿಕ್ಕಾಗಿ ಬರೋದಕ್ಕೆ, ಸ್ವಲ್ಪ ಗಟ್ಟಿಯಾಗಿ ಬರೋದಕ್ಕೆ ಇದು ಒಂದು ಕಾರಣ. ಯಾಕಂತಂದರೆ ನಾವು ಮನೆಯಲ್ಲೇ ಸಾಂಬಾರು ಪುಡಿನ ಮಾಡ್ಕೊಳ್ಳೋದ್ರಿಂದ ನಾವು ಅದಕ್ಕೆ ಹುರ್ಗಡ್ಲೆನ ಹಾಕಿರ್ತೀವಿ, ಹಾಗೆ ಅಕ್ಕಿ ಹಾಕಿರ್ತೀವಿ. ಸೊ ಇದೆಲ್ಲ ಏನಾಗುತ್ತೆ, ಸಾಂಬಾರು ತಿಕ್ನೆಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಸಾಂಬಾರು ಪೌಡರ್ ಆದಷ್ಟು ಮನೇಲಿ ಮಾಡಿರೋದನ್ನು ತೊಗೊಳ್ಳಿ. ಇವಾಗ ನಾನು ಒಂದು ಸಣ್ಣ ಬೌಲು, ಅದು ಆಲ್ಮೋಸ್ಟ್ ಒಂದು ಎರಡು ಚಮಚ ಹಿಡಿಯುತ್ತೆ ಅಷ್ಟೇ ಹುಣಸೆಹಣ್ಣು ರಸನ. ನಾನಿಲ್ಲಿ ಅದನ್ನು ಎರಡು ಸಲ ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ನೀವು ಹುಣಸೆಹಣ್ಣು ರಸನ ಹಾಕ್ಕೊಳ್ಬೇಕಾಗತ್ತೆ. ಇದು ನಿಮಗೆ ಸಿಹಿನ ಕಡಿಮೆ ಮಾಡುತ್ತೆ. ಅಂದರೆ ಸಾಂಬಾರಲ್ಲಿರುವಂತಹ ಸಿಹಿನ ಕಡಿಮೆ ಮಾಡಿ ಸಾಂಬಾರಿಗೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಹುಣಸೆಹಣ್ಣು ರಸನ ನೀವು ಹಾಕ್ಕೊಳ್ಳಿ. ಆ್ಯಂಡ್ ಅರ್ಧ ಚಮಚ ಆಗೋಷ್ಟು ನಾನಿಲ್ಲಿ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ಮತ್ತು ನಾನು ಸ್ವಲ್ಪ ಜಾಸ್ತಿ ಸ್ಪೈಸಸ್ ಬೇಕು ಅಂದ್ಬಿಟ್ಟು ಇನ್ನೂ ಸ್ವಲ್ಪ ನಮ್ಮ ಕಡೆ ಸಿಗುವಂಥ ಮೆಣಸಿಂದು ಪುಡಿನ ಹಾಕಿದ್ದೀನಿ. ಮೆಣಸು ಅಂದರೆ ಪೆಪ್ಪರ್ ಅಲ್ಲ, ಇದು ಚಿಕ್ಕ ಮೆಣಸು ಅಂತ ಬರುತ್ತೆ, ನಮ್ಮ ಕಡೆ ಪುಟ್ಟ ಮೆಣಸು ಅಂತೇಳಿ ಕರಿತೀವಿ, ಅದ್ರದ್ದು ಪುಡಿ ಇದು. ಸೊ ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಬೀಟ್ರೋಟ್ ಸಾಂಬಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಖಾರ ಮತ್ತು ಹುಳಿ ಜಾಸ್ತಿ ಇದ್ದರೆ ಅದು ನಮಗೆ ಸಿಹಿ ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ಕರೆಕ್ಟಾಗಿ ನೋಡಿ ಹಾಕೋಬೇಕಾಗತ್ತೆ. ಇಂಥ ಟೈಮಲ್ಲಿ ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಅದಕ್ಕೂ ಮೊದಲು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಅಂದರೆ ನಿಮ್ಮ ಅಳತೆಗೆ ನೋಡ್ಕೊಳ್ಳಿ, ನಿಮಗೆ ಸಾಂಬಾರು ಗಟ್ಟಿ ಬೇಕಾ, ಹದವಾಗಿರಬೇಕಾ, ಇಲ್ಲ ಅಂತಂದರೆ ತುಂಬ ನೀರು ನೀರಾಗಿರಬೇಕಾ ಅನ್ನೋದ್ರ ಬಗ್ಗೆ ನೀವು ಅಂದಾಜು ಮಾಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಇವಾಗ ನಾನು ಹಾಕಿರೋ ಅಂಥ ನೀರು ಕರೆಕ್ಟ್ ಆಗತ್ತೆ ಇದಕ್ಕೆ. ಈ ಟೈಮಲ್ಲಿ ನಾನು ಇದಕ್ಕೆ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಇದನ್ನು ಚೆನ್ನಾಗಿ ಕುದಿಸ್ಕೋತೀನಿ. ನಾವು ಪ್ಲೇಟ್ ಮುಚ್ಚಿ ಕುದಿಸೋದ್ರಿಂದ, ಪ್ಲೇಟ್ ಮುಚ್ಚಿ ಅಂದಿದ ತಕ್ಷಣ ಫುಲ್ಲಾಗಿ ಮುಚ್ಚೋಕೆ ಹೋಗಬೇಡಿ, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಪ್ಲೇಟ್ನ ಮುಚ್ಚಿ. ಪ್ಲೇಟ್ ಮುಚ್ಚಿ ಬೇಯಿಸೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಗಟ್ಟಿಯಾಗತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಕುದಿ ಬರುತ್ತೆ. ಹಾಗಾಗಿ ಪ್ಲೇಟ್ನ ಮುಚ್ಚಿಬಿಟ್ಟು ಈ ರೀತಿಯಾಗಿ ಕುದಿಸ್ಕೊಂಡಿದ್ದೀನಿ ನಾನು. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಬೀಟ್ರೋಟ್ ಸಾಂಬಾರು ಸಿಕ್ಕಾಪಟ್ಟೆ ಈಸಿ ಗುರು, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನಿಮಗೆ ಉಪ್ಪು ಬೇಕಾ ಹುಳಿ ಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ. ಬೇಕು ಅನಿಸಿದ್ರೆ ನೀವು ಲಾಸ್ಟಲ್ಲಿ ಬೇಕಾದರೆ ಬೆಳ್ಳುಳ್ಳಿ ಒಗ್ಗರಣೆನೂ ಕೊಡ್ಬೋದು, ಬಟ್ ಬೇಡ ಅನಿಸುತ್ತೆ ನನ್ನ ಪ್ರಕಾರ. ಇಷ್ಟೇ ಸಾಕು, ಇದೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಬೇಡ ಅನಿಸುತ್ತೆ ನನ್ನ ಪ್ರಕಾರ. ನಿಮಗೇನಾದರೂ ಎಕ್ಸ್ಟ್ರಾ ಬೇಕು ಅಂತ ಅಂದರೆ ನೀವು ಬೆಳ್ಳುಳ್ಳಿ ಒಗ್ಗರಣೆನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದು ಬೀಟ್ರೋಟ್ ಸಾಂಬಾರು ಮಾಡುವಂತಹ ರೀತಿ ನಾನು ತೋರಿಸ್ಕೊಟ್ಟಿರೋ ಹಾಗೆ ನೀವು ಮಾಡಿ ನೋಡಿ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಎಲ್ಲರೂ ಇಷ್ಟಪಟ್ಟು ತಿಂತೀರಾ. ಮಧ್ಯಾಹ್ನ ಲಂಚ್ಗೂ ತೊಗೊಂಡೋಗ್ಬೋದು, ರೈಸ್ ಏನಾದರೂ ತೊಗೊಂಡೋಗ್ತೀರಾ ಅಂತಂದರೆ ಆರಾಮಾಗಿ ತೊಗೊಂಡೋಗ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಆ್ಯಂಡ್ ಟೈಮ್ ಇತ್ತು ಅಂತಂದರೆ ನಮ್ಮ ಚಾನಲ್ನ ಒಂದು ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಆದಷ್ಟು ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ. ಹಾಗಾಗಿ ಸಿಗೋಣ ಮುಂದಿನ ವಿಡಿಯೋದಲ್ಲಿ.